ಫಿಲ್ ಆಯಿತು, ಸಾಕಾಯಿತು. ಅದಾದಮೇಲೆ ಯಾ, ಮೇನ್ ಐಟಮ್ ನಾನು ಟ್ಯಾಬ್ಲೆಟ್ಸ್ ತಂದಿದ್ದೆ. ಈಗ ನಾನು ಗೊತ್ತಿರುತ್ತಲ್ಲ, ನಾವು ಚೈಲ್ಡ್ಹುಡ್ಡಿಂದ ಒಬ್ಬರ ಹತ್ರನೇ ಡಾಕ್ಟ್ರ್ ಹತ್ರ ಹೋಗಿರ್ತೀವಿ. ಸೊ ಅವ್ರ ಹತ್ರ ಹೋಗಿದ್ರೆ, ಸೊ ಹೀಗೆ ನಾವು ಬೇರೆ ದೇಶಕ್ಕೆ ಹೋಗ್ತಾಯಿದ್ದೀವಿ, ಸೊ ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಪ್ರಿಸ್ಕ್ರಿಪ್ಷನ್ ಕೊಡಿ ಅಂದರೆ, ಲೈಕ್ ಏನಿಲ್ಲ, ನೆಗಡಿ, ಕೆಮ್ಮು, ಜ್ವರ ಅದಕ್ಕೆಲ್ಲ ಒಂದು ಟ್ಯಾಬ್ಲೆಟು, ಮತ್ತು ಏನಾನ ಬೇದಿ ಆದರೆ ಬೇದಿಗೆ ಟ್ಯಾಬ್ಲೆಟ್, ಮೋಷನ್ ಆದರೆ, sorry, let be modern, so motion ಆದರೆ ಅದಕ್ಕೊಂದು ಟ್ಯಾಬ್ಲೆಟು, ಅದಾದಮೇಲೆ ಏನೇನೋ ಅಲರ್ಜಿಗೆ ಅದಕ್ಕೆಲ್ಲ ಟ್ಯಾಬ್ಲೆಟ್ ಬರ್ಕೊಟ್ಟಿದ್ರು. ನಾನು ಒಂದು ಯೂಸ್ ಮಾಡಿಲ್ಲ. ಡೋಲೋ 655 ಮಾತ್ರ ಯೂಸ್ ಬಿಟ್ಟು, ಡೋಲೋ 65 ಮಾತ್ರೆ ಬಿಸಿ ರಾಗಿ ಮುದ್ದೆ ಅನ್ನಂಗೆ. ಸೊ ಆದಮೇಲೆ ನಾನೇನು ತಂದಿದ್ದೆ ಅಂದರೆ, ಒಂದು ಲೈಕ್ ನನಗೆ ಬೇಕಾಗಿದ್ದು like beauty items. Beauty items ಅಂದರೆ ನಾನು ಏನು ಅಷ್ಟೊಂದು ಯೂಸ್ ಮಾಡಲ್ಲ. ಒಂದು ಸ್ವಲ್ಪ ಒಂದು ಸ್ಟ್ರೈಟ್ನರ್ ನಾನು ಇಂಡಿಯಾದಿಂದನೇ ತಂದಿದ್ದು. ಎಲ್ಲ ಹೇಳಿದರು ಲೈಕ್ ಇಂಡಿಯಾದು ಸ್ಟ್ರೈಟ್ನರ್ ಯೂಸ್ ಆಗಲ್ಲ ಮತ್ತು ಬ್ಲೋ ಡ್ರೈಯರ್ ಯೂಸ್ ಆಗಲ್ಲ, ಯಾಕಂದರೆ ಇಲ್ಲಿ ಪಿನ್ ಬೇರೆ ಅಂತ. ನಾನು ಹಂಗೆ ಅಂದ್ಕೊಂಡಿದ್ದೆ. ಎಷ್ಟೊಂದು ದಿನ ಯೂಸ್ ಮಾಡಿರಲಿಲ್ಲ. ಆಲ್ಮೋಸ್ಟ್ 6 ಟು 8 ಮಂತ್ಸ್ ನಾನು ಇದು ಯೂಸೇ ಮಾಡಿರಲಿಲ್ಲ. ಅದಾದಮೇಲೆ ಇಲ್ಲಿ ಚಿಕಾಗೋದಲ್ಲಿ ನಾನು ಯೂಸ್ ಮಾಡಿದ್ದು. ಸೊ ಏನಾಗಿಲ್ಲ ಇಲ್ಲಿವರೆಗೂ. ಸೊ ನಾನು ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ನಾನು ರೇರಾಗಿ ಯೂಸ್ ಮಾಡೋದು, ಲೈಕ್ ಮಂತ್ಲಿ ಒನ್ಸೋ ನಾನು ಆಚೆ ಹೋಗ್ಬೇಕಾದ್ರೂ ನಾನು ಇದನ್ನು ಯೂಸ್ ಮಾಡೋದು. Iconic branded one, Iconic. So ಇದು ತುಂಬ ಲೈಕ್ ವರ್ಷ ಒಬ್ಬರೇ ಮೇಂಟೈನ್ ಮಾಡಿದ್ರೆ ಒಂದು 10 ವರ್ಷ ಇರುತ್ತೆ ಅಂತ ನಾನು ಕಾಸ್ಟ್ಲಿ ಆದರೂ ಆಗಲಿ ಅಂತ ಇದನ್ನು ತೊಗೊಂಬಂದೆ. ಒಳ್ಳೆ ಬ್ರ್ಯಾಂಡ್, ಪ್ರೊಫೆಷ್ನಲ್ ಅಂತ ನೋಡಿ, ಪ್ರೊಫೆಷ್ನಲ್ಲು. ಆಮೇಲೆ ಬ್ಲೋ ಡ್ರೈಯರು ಇತ್ತು ನಂದು. ಸೊ ಅದನ್ನು ತೊಗೊಂಬಂದಿದ್ದೆ, ಯೂಸ್ ಮಾಡ್ತೀನಿ. ಅಂದರೆ ಬ್ಲೋ ಡ್ರೈಯರ್ ಯೂಸ್ ಮಾಡಲ್ಲ, ಬ್ಲೋ ಡ್ರೈಯರ್ ಎತ್ತಿ ಅಲ್ಲಿ ಅದ್ರೊಳಗಡೆ ಹಾಕಿದ್ದೀನಿ ನಾನು. ಅದಾದಮೇಲೆ ನಾನು ಜಾಸ್ತಿ ಏನು ಮೇಕಪ್ ಎಲ್ಲ ಮಾಡ್ಕೊಳಲ್ಲ. ನೀವು ಯಾವತ್ತನ ನಾನು ಮೇಕಪ್ ಮಾಡಿರೋದು ನೋಡಿದ್ದೀರಾ? ಸೊ ನಾನು ಎಲ್ಲೋ ಆಚೆ ಹೋಗ್ಬೇಕಂದ್ರೆ ಮಾತ್ರ ಮೇಕಪ್ ಮಾಡ್ತೀನಿ. ಯಾಕಂದರೆ ನನಗೆ ಮೇಕಪ್ ಮಾಡೋದಂದ್ರೇ ಏನೋ ಒಂಥರ ಅಲರ್ಜಿ ಟೈಪ್, ಆಗೋದೇ ಇಲ್ಲ, ಮೇಕಪ್ ಅಂದ್ರೇ ಆಗಲ್ಲ. ಸೊ ಎಲ್ಲಾನ ಆಚೆ ಹೋಗ್ಬೇಕಂದ್ರೆ ಅವಾಗ ಖುಷಿ ಖುಷಿಯಿಂದ ಮೇಕಪ್ ಮಾಡ್ಕೊತೀನಿ. ಮೇಕಪ್ ಮಾಡಲ್ಲ ಅಂತ ಹೇಳ್ತಾರ, ಮಾಡ್ತೀನಿ ಆಚೆ ಹೋಗುವಾಗ ಮಾತ್ರ. ಸೊ ನಾನು ಡೈಲಿ ಯೂಸ್ ಎಲ್ಲ ಮಾಡಲ್ಲ ಮೇಕಪ್ಪು. ಒಬ್ಬೊಬ್ಬರು ಡೈಲಿ ಮೇಕಪ್ ಮಾಡ್ತಾರೆ, ಆ ಥರ ನಾನು ಮೇಕಪ್ ಮಾಡಲ್ಲ. ನಾನು ಜಸ್ಟ್ ಒಂದು ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಈ ಕ್ರೀಮ್ ಯೂಸ್ ಮಾಡ್ತೀನಿ. ಅದಾದಮೇಲೆ ಇದು ನನ್ನ ನೈಟ್ ಕ್ರೀಮು. ಯಾರೋ ಕೇಳಿದ್ರಿ, ಸೊ ನನಗೆ ಜಾಸ್ತಿ ಪಿಂಪಲ್ ಆಗ್ತೈತೆ, ಏನು ಲೈಕ್ ಏನು ಮಾಡಬೇಕು ಅಂತ. ಸೊ ನನಗೆ ನನ್ನ ಸ್ಕಿನ್ ಟೋನಿಗೆ ನನ್ನ ಡಾಕ್ಟರ್ ಸಜೆಸ್ಟ್ ಮಾಡಿದ್ದು, ನಿಮ್ಮ ಸ್ಕಿನ್ ಟೋನ್ ಯಾವುದಿರುತ್ತೋ ನಿಮ್ಮ ಲೈಕ್ ನಿಯರ್ ಬೈ ಡರ್ಮಟಾಲಜಿಸ್ಟ್ ಇದ್ದರೆ ಹೋಗಿ ತೋರಿಸ್ಕೊಳ್ಳಿ. ಯಾಕಂದರೆ ಒಬ್ಬೊಬ್ರ ಹತ್ರ ಒಂದೊಂದು ಸ್ಕಿನ್ ಇರುತ್ತೆ. ಸೊ ನಂದು ಫುಲ್ಲು ಆಯಿಲಿ ಸ್ಕಿನ್, ಯಾ, ನಂದು ಆಯಿಲಿ ಸ್ಕಿನ್ನು. ಸೊ ಅದಕ್ಕೆ ನನಗೆ ಇದನ್ನು ಮತ್ತು ಈ ಥರ ಒಂಥರ ಆಯಿಂಟ್ಮೆಂಟ್ ಥರ ಕೊಟ್ಟಿದ್ರು. ಸೊ ಇದು ಡರ್ಮೆನ್ ಡ್ಯೂ ಅಂತ. ಸೊ ಇದು ಕ್ರೀಮು ಡೈಲಿ ಲೈಕ್ 2 ಸತಿ ಮಖ ತೊಳೀರಿ, 2 ಸತಿ ಹಚ್ಕೊಳ್ಳಿ ಅಂತ ಹೇಳಿದ್ರು. ನಾನು ಒಂದೇ ಸತಿ ಮಾಡೋದಾದರೆ. ಸೊ ಇದನ್ನು night time like face wash ಮಾಡಿ, ಲೈಕ್ ಎಲ್ಲೆಲ್ಲಿ ಪಿಂಪಲ್ ಇರುತ್ತೋ ಮಾರ್ಕ್ಸ್ ಇರುತ್ತೋ ಅಲ್ಲಿ ಹಚ್ಕೊಂಡ್ರೆ ಪಿಂಪಲ್ ಹೋಗುತ್ತೆ. ನನಗೆ ಹೋಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದಾದಮೇಲೆ ನಂದು ಇಷ್ಟೇ ಮೇಕಪ್ ಕಿಟ್ಟು. ಸೊ ನಂದು ಆರ್ಟಿಫಿಷಿಯಲ್ ಜ್ಯುವೆಲ್ರೀಸ್, not ಯಾವುದೇ ಥರ ಲೈಕ್ ಗೋಲ್ಡ್ ಎಲ್ಲ ತಂದಿಲ್ಲ ಜಾಸ್ತಿ. ಸೊ ಆರ್ಟಿಫಿಷಿಯಲ್ ಜ್ಯುವೆಲ್ರೀಸ್, ಆಮೇಲೆ ಅಷ್ಟೇ, ಇನ್ನೇನು ತಂದಿಲ್ಲ. ಸ್ವಲ್ಪ ಮೇಕಪ್ ಮಾಡೋಕ್ಕೆ ಫೌಂಡೇಶನ್ ಅದನ್ನೆಲ್ಲ ತಂದಿದ್ದೀನಿ ಅಷ್ಟೇ, ಇನ್ನೇನಿರಲಿಲ್ಲ. ಸೊ ಇಷ್ಟೇ ಸಾಕಲ್ವ, ಇನ್ನೇನು ಬೇಕು? ಸೊ ಶೂಸ್ ಆಯಿತು, ಬಟ್ಟೆ ಆಯಿತು, ಪಾತ್ರೆ ಆಯಿತು, ಇನ್ನೇನು ಬೇಕು? ಇನ್ನೊಂದು ಒಂದು ಅಟ್ಲೀಸ್ಟ್ ಒಂದನ ಬೆಡ್ಶೀಟ್ ಇಟ್ಕೊಂಬರೋಕ್ಕೆ ಟ್ರೈ ಮಾಡಿ. ಯಾಕಂದರೆ ನಾನು ಬೆಡ್ಶೀಟ್ ಇಟ್ಕೊಂಬಂದಿರಲಿಲ್ಲ, ನೆಲದಲ್ಲಿ ಮಲ್ಕೊಂಡಿದ್ದೆ ಒಂದೆರಡು ದಿನ ತರೋವರೆಗೂ. ಸೊ ಬೆಡ್ಶೀಟ್ ಇಟ್ಕೊಳಕ್ಕೆ ಟ್ರೈ ಮಾಡಿ. ಬೆಡ್ ಅಂತೂ ಬಂದಿದ ತಕ್ಷಣ ತೊಗೊಬೇಡಿ, ನಾನು ಹೇಳ್ತಾ ಇದ್ದೀನಿ, ನಿಜ ಹೇಳ್ತಾ ಇದ್ದೀನಿ. ಬಂದಿದ ತಕ್ಷಣ ಓ ಬೆಡ್ ಆರ್ಡ್ರ್ ಮಾಡೋಕ್ಕೆ ಹೇಳಿ ನನ್ನ ಫ್ರೆಂಡ್ಸಿಗೆ, ಅವ್ರು ಗೊತ್ತಿರುತ್ತೆ ಅಂತ. ಯಾಕಂದರೆ ಬೆಡ್ಡು ತುಂಬ ಸ್ಕ್ಯಾಮ್ ಇದೆ, ಚೆನ್ನಾಗಿರೋ ಬೆಡ್ಡೆಲ್ಲ, ಚೆನ್ನಾಗಿರೋ ಬೆಡ್ಡೇ ಸಿಗೋಲ್ಲ. ಫಸ್ಟ್ ಆಫ್ ಆಲ್ ನೋಡಿ ತೊಗೊಳ್ಳಿ ಅಂತ ಹೇಳ್ತೀನಿ. ನಾನು ಹೇಳ್ತೀನಿ ಯಾವ ಥರ ಬೆಡ್ ತೊಗೊಬೇಕಂತ. ಸೊ ಅದಕ್ಕೆ be very very careful when choosing the bed. ಯಾಕಂದರೆ ನಾನು ತೊಗೊಂಡಿದ್ದು ಫಸ್ಟ್ ಬೆಡ್ಡು ನನ್ನ ಪೋಕ್ ಮಾಡ್ತಾಯಿತ್ತು, ಸ್ಪ್ರಿಂಗ್ಸ್ ಅಷ್ಟೊಂದಿತ್ತು. ಆಮೇಲೆ ನಾನು ಮಲ್ಕೊಂಡು ಯಾಕಾನ ಈ ಬೆಡ್ ಮೇಲೆ ಮಲ್ಕೊತಾ ಇದ್ದೀನೋ ಅನ್ನಿಸ್ತು, ತುಂಬ ಹಿಂಗೆ ಪೋಕ್ ಮಾಡ್ತಾಯಿತ್ತು. ಇಲ್ಲಿಂದ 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 ಎಲ್ಲಿ ಬೇಕೋ ಅಲ್ಲಿಂದ ಎಲ್ಲ ನನ್ನ ಪೋಕ್ ಮಾಡ್ತಾಯಿತ್ತು. ಅದಕ್ಕಿಂತ ಕೆಳಗಡೆ ಮಲ್ಕೊಳೋದೇ ಬೆಸ್ಟ್ ಅನಿಸುತ್ತೆ. ಅದಕ್ಕೆ ಒಂದು ಬೆಡ್ಶೀಟ್ ಇಟ್ಕೊಂಡು ಬರೋಕ್ಕೆ ಟ್ರೈ ಮಾಡಿ, ಚೆನ್ನಾಗಿರೋ ಬೆಡ್ಶೀಟು. ಅದಾದಮೇಲೆ ಅಷ್ಟೇ. ಸೊ ಈ ಬ್ಯಾಕ್ ಪ್ಯಾಕಲ್ಲಿ ನಾನು ಎಣ್ಣೆ ಕೂಡ ಇಟ್ಕೊಂಡಿದ್ದೆ. ಸೊ 2 ಲೀಟರ್ಸ್ ಎಣ್ಣೆ ಇಟ್ಕೊಂಡಿದ್ದೆ ನಂಗೆ ತಲೆಗೆ ಹಚ್ಕೊಳಕ್ಕೆ. ಸೊ ಅಷ್ಟೇ, ಇನ್ನೇನು ಇಟ್ಕೊಂಡಿರಲಿಲ್ಲ ಜಾಸ್ತಿ. Let me move this ನಾವು. ಸೊ ನಾನು ಬರುವಾಗ ಏನು ಅಂದ್ಕೊಂಡಿದ್ದೆ ಅಂದರೆ 365 ಡೇಸು ಚಳಿ ಇರುತ್ತೆ, ಚಳಿ ಇರುತ್ತೆ USA ಅಂತ. ನನಗೆ ವಿಂಟರ್ ಕ್ಲೋತ್ ಬೇಕೇ ಬೇಕು, ಜಾಕೆಟ್ ಬೇಕೇ ಬೇಕು ಅಂತ ಹೇಳಿದ್ದೆ. ಸೊ ಅದಕ್ಕೆ ನಾನು ಎಲ್ಲು ಹೋದ್ರೂ ವಿಂಟರ್ ಜಾಕೆಟ್ ಸಿಗ್ತಲ್ಲ ನನಗೆ. ಯಾಕಂದರೆ ಇಲ್ಲಿ ವಿಂಟರ್ ಜಾಕೆಟ್ ಬೇರೆ ಥರ ಇರುತ್ತೆ, ಇಂಡಿಯಾದಲ್ಲಿ ವಿಂಟರ್ ಜಾಕೆಟ್ ಸಿಗಲ್ಲ ಎಲ್ಲೂ. ಸೊ ನಾನು ಎಲ್ಲ ಸ್ಟೋರ್ನೂ ಹುಡುಕ್ದೆ, ಎಲ್ಲೂ ಸಿಗಲಿಲ್ಲ. ಲಾಸ್ಟಲ್ಲಿ ಒಂದು ಹತ್ರ ಫೋರ್ತ್ ಬ್ಲಾಕಲ್ಲಿ ಒಂದು ಸ್ಟೋರ್ ಇದೆ. ಸೊ ಇದು ವಿಂಟರ್ ಜಾಕೆಟ್ ಅಂತ ಕೊಟ್ಟರು. ಇದು 2000 ರುಪೀಸ್ ಕೊಟ್ಟಿದ್ದೀನಿ ಬ್ರೋ, ಲಿಟ್ರಲಿ.
ಡೆಕಲಾಯ್ನ್, ದಿ ಡೆಕಲಾಯ್ನ್ ಅಂತ ಇರುತ್ತಲ್ಲ, ಕರೆಕ್ಟಾಗಿ ಸ್ಪೆಲ್ ಮಾಡ್ತಾಯಿದ್ದೀನೋ ಇಲ್ವೋ ಗೊತ್ತಿಲ್ಲ, ನನಗೆ ಇದೇ ಸ್ಪೆಲ್ ಮಾಡೋಕ್ಕೆ ಬರೋದು. ಸೊ ಅಲ್ಲೂ ನೋಡಿದ್ದೆ, ಅಲ್ಲಿ 5,000 ರೂಪಾಯಿ ಹೇಳಿದರು. ಬೇಡ, ಏಕೆಂದರೆ ನನಗೆ ಎಷ್ಟೊಂದು ಜನ ಹೇಳಿದರು ಇಲ್ಲಿಗೆ ಬಂದಮೇಲೆ ಒಂದು ಸ್ವಲ್ಪ ಚೀಪಾಗಿ ಸಿಗುತ್ತೆ ಅಂತ. ಸೊ ಅದಕ್ಕೆ ಸೇಫ್ಟಿಗಂತ ಒಂದೇ ಒಂದು ಜಾಕೆಟ್ ತೊಗೊಂಡಿದ್ದೆ 2000 ರುಪೀಸಿಗೆ. ಸೊ ಇದು ಏನೋ ಯೂಸ್ ಆಯಿತು, ಯಾಕೆಂದರೆ ನಾನು ಬಂದಾಗ ಅಷ್ಟೊಂದು ಚಳಿ ಇರಲಿಲ್ಲ, ಆವಾಗ ಸಮ್ಮರ್ ಟೈಮ್ ಆಗಿತ್ತು, ಅದಕ್ಕೆ ಸೇಫ್ ಆದೆ. ಸೊ ವಿಂಟರ್ ಟೈಮ್ ಇನ್ನು ಸ್ನೋ ಬೀಳೋ ಟೈಮಿಗೆ ಬಂದರೆ ಒಂದು ಸ್ವಲ್ಪ ಬೇಕಾಗುತ್ತೆ. ಸೊ ಇಲ್ಲಿಗೆ ಬಂದಿದ್ದ ತಕ್ಷಣ ತೊಗೊಬೋದು, ಹಂಗೇನಿಲ್ಲ, ಸಿಗಲ್ಲ ಅಂತ ಏನಿಲ್ಲ, ಸಿಗುತ್ತೆ ಎಲ್ಲ ಕಡೆ ಸ್ಟೋರ್ಸಲ್ಲೂ. ಅಂದರೆ ಒಂದು ಸ್ವಲ್ಪ ನಿಮ್ಗೆ ಯಾರೂ ಗೊತ್ತಿಲ್ಲ ಅಂದರೆ, ಫ್ರೆಂಡ್ಸ್ ಯಾರೂ ಇಲ್ಲ ಅಂದರೆ ಒಂದು ಸ್ವಲ್ಪ ಸ್ಟೋರ್ಸ್ ಎಲ್ಲ ನೋಡ್ಕೊಂಡು ಉಳ್ಕೊಂಡು ಹೋಗೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಯಾಕಂದರೆ ನಾನು ಬಂದಾಗ ನನಗೆ ಗೊತ್ತಿಲ್ಲ, ಯಾರೂ ಗೊತ್ತಿಲ್ಲ ನನಗೆ, ನನ್ನ ಫ್ರೆಂಡ್ಸ್ ಯಾರು ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ನಿಜ ಹೇಳಬೇಕಂದ್ರೆ ಪಕ್ಕದಲ್ಲೇ ನನ್ನ ಮನೆ ಪಕ್ಕದಲ್ಲೇ ಒಂದು ಡೌನ್ ಟೌನ್ ಇತ್ತು, like near by 10 minutes walk. So ನನ್ನ ಫ್ರೆಂಡ್ ರೂಮ್ಮೇಟು ಅವಳ ಕಸಿನ್ ಜೊತೆ ಹೋಗಿದ್ಲು. ನಾನೇನು ಮಾಡೋದು ಮನೇಲಿ, ಹೊಸ್ದಾಗಿ ಅವಾಗ ತಾನೇ ಬಂದಿದ್ದೀನಿ, ನನಗೇನು ಏರಿಯಾ ಬಗ್ಗೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಸೊ ನನ್ನ ಹತ್ರ ಬೆಡ್ಶೀಟ್ ಇರಲಿಲ್ಲ, ಒಂದು ದಿಂಬಿರಲಿಲ್ಲ, ಏನಿರಲಿಲ್ಲ. ಆಮೇಲೆ ಒಂದು ಬ್ಯಾಗೇಜು ಬಂದಿರಲಿಲ್ಲ, ಏಕೆಂದರೆ ಫಸ್ಟ್ ದಿನ ಏನಾಯಿತು, ಸೊ ಆ ಏರ್ಪೋರ್ಟಲ್ಲೇ ನನ್ನ ಬ್ಯಾಗೇಜ್ ಮಿಸ್ ಆಗಿತ್ತು. ಸೊ ನಾನು ಇನ್ಶೂರೆನ್ಸ್ ಮಾಡಿಸ್ಕೊಂಬಂದಿದ್ದೆ ಲೈಕ್ ಬ್ಯಾಗೇಜ್ಗೆ. ಸೊ ಆ ಇನ್ಶೂರೆನ್ಸು ಏನು ವರ್ಕೌಟ್ ಆಗಲ್ಲ, ಇನ್ಶೂರೆನ್ಸಿಗೆ ಬೇಕಂದರೆ ತೊಗೊಂಬನ್ನಿ, ಇಲ್ಲಾಂದರೆ ನಾನು ವೇಸ್ಟ್ ಆಫ್ ಇನ್ಶೂರೆನ್ಸ್ ಅಂತ ಹೇಳ್ತೀನಿ. ಅವ್ರೇನು ಕೊಡೋದು ಇಲ್ಲ ಇನ್ಶೂರೆನ್ಸ್ ಕಂಪನಿಯವರು. ಸುಮ್ಮನೆ 4,000 ರುಪೀಸ್ ಏನೋ ಆ ಇನ್ಶೂರೆನ್ಸ್ ಬ್ಯಾಗೇಜ್ಗೆ ಮಾಡಿಸಿದ್ದು, ವೇಸ್ಟ್ ಅದೂ. ಸೊ ಏನು ಗೊತ್ತಿರಲ್ಲ ಅಲ್ವಾ ಫಸ್ಟ್ ಸ್ಟಾರ್ಟಿಂಗ್ ಬರಬೇಕಾದ್ರೆ. ಸೊ ನಾನು ಲೈಕ್ ಒಂದು ಬ್ಯಾಗೇಜ್ ಬಂದಿರಲಿಲ್ಲ, ಯಾಕಂದರೆ ಅಮೇರಿಕನ್ ಏರ್ಲೈನ್ಸಿಂದ ಬಂದಿದ್ದು ನ್ಯೂಯಾರ್ಕಿಂದ ನನ್ನ ಪಿಟ್ಸ್ಬರ್ಗ್ಗೆ. ಸೊ ಅವಾಗ ಏನಾಯಿತು, ಬ್ಯಾಗೇಜ್ ಬಂದಿರಲಿಲ್ಲ. ಆದರೆ ನೆಕ್ಸ್ಟ್ ಡೇ ತಂದು ಕೊಟ್ಟರು. ನಾನು ಲೈಕ್ ಅಡ್ರೆಸ್ ಹಾಕಿದ್ದೆ, ನಮ್ಮ ಮನೆ ಅಡ್ರೆಸ್ಸು, ಅಲ್ಲಿಗೆ ಬಂದು ಲೈಕ್ ಡೆಲಿವರ್ ಮಾಡೋದ್ರು. ಅಲ್ಲಿವರೆಗೂ ನನ್ನ ಹತ್ರ ಬೆಡ್ಶೀಟಿಲ್ಲ, ಏನಿಲ್ಲ. ಸೊ ಹೋಗಿ ಲೈಕ್ ಅವಳು ಒಂದು ಪ್ಲೇಸ್ ಕೊಟ್ಟರು ಅಡ್ರೆಸ್ಸು, ಸೊ ಇಲ್ಲಿ ಹೋಗಿ ತೊಗೊಂಬಾ ಅಂತ. ಸೊ ಅದನ್ನು ಹುಡ್ಕೊಂಡೋದೆ. ನಿಜ ಅವತ್ತು ನಡ್ಕೊಂಡು ಹೋಗಿದ್ದೀನಿ ಡೌನ್ ಟೌನ್ವರೆಗೂ. ಏನು ರೂಲ್ಸು ರೆಗ್ಯುಲೇಷನ್ಸ್ ಏನೂ ಗೊತ್ತಿಲ್ಲ, ಹೇಗೆ ಲೈಕ್ ಔಟ್ ಆಫ್ ಕಂಟ್ರಿಗೆ ಬಂದಾಗ ಒಂದು ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ ವಾಕಿಂಗ್ ಮಾಡುವಾಗಲೂ, ಅದೇನು ಗೊತ್ತಿಲ್ಲ. ಸುಮ್ಮನೆ ಹೋಗ್ಬಿಟ್ಟೆ. 15 ನಿಮಿಷ ವಾಕಿಂಗ್ ಇತ್ತು. ಸೊ ಆ ಸ್ಟೋರ್ಗೆ ಹೋದೆ, ತೊಗೊಂಬಂದೆ. ಸೊ $500 ತಂದಿದ್ದೆ ನಾನು ಬರುವಾಗ, ಕ್ಯಾಶೇ ತಂದಿದ್ದೆ. ಅಲ್ಲಿ ಒಂದು $50 ನಾನು ಕ್ಯಾಬಿಗೆ ಕೊಟ್ಟೆ ಮನೆಗೆ ಬರೋಕ್ಕೆ. ಆಮೇಲೆ ಇನ್ನು $450 ಇತ್ತು. ಸೊ ಆ $450ರಲ್ಲಿ ನಾನು ಒಂದು ಬೆಡ್ಶೀಟು, ಒಂದು ದಿಂಬು ಮತ್ತು ಇದು ಪ್ಯಾಕ್ ತಂದಿದ್ದೆ. ಸೊ ಇನ್ನು ಬೆಡ್ಗೆ ಹಾಕೋಕ್ಕೆ. ಸೊ ಇದಕ್ಕೆ ಒಂದು $20, $30 ಒಳಗಡೆ, $30 to $40 ಒಳಗಡೆ ಆಯಿತು ಅಷ್ಟೇ.
ಇನ್ನು ಮಿಕ್ಕಿದ್ದು ಹಂಗೆ ಲೈಕ್ ಗ್ರಾಸರೀಸ್ ತಂದೆ. ಆಮೇಲೆ ಅಲ್ಲೇ ಏನೋ ಒಂದು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತೊಗೊಂಬಂದೆ. ಇಷ್ಟು ನನ್ನ ಕತೆ. ಸೊ ಇದ್ರ ಕತೆ. ಸೊ ಆಮೇಲೆ ನೆಕ್ಸ್ಟು ಈ ಬ್ಯಾಕ್ ಪ್ಯಾಕಲ್ಲಿ ಏನೇನು ತೊಗೊಂಬಂದೆ ಅಂತ ಹೇಳ್ತೀನಿ. ಸೊ ಈ ಬ್ಯಾಕ್ ಪ್ಯಾಕು ಇಷ್ಟು ಚೆನ್ನಾಗಿದೆ, ಎಕ್ಸ್ಪೆನ್ಸಿವ್ ಆಗಿದೆ, ಆದರೆ ತುಂಬ ಇಳಿಸೋದೇ ಇಲ್ಲ. ನನಗಂತೂ ಈ ಬ್ಯಾಗ್ ಇಷ್ಟನೇ ಇಲ್ಲ. ಏಕೆಂದರೆ 2000 ರುಪೀಸ್ ಕೊಟ್ಟಿದ್ದೀನಿ, ಆಲ್ಮೋಸ್ಟ್ 1000 ರುಪೀಸು 2000 ಕೊಟ್ಟಿದ್ದೀನಿ ರೀ ಇದಕ್ಕೆ. ಯಾವುದೋ ಎಕ್ಸ್ಪೆನ್ಸಿವ್ ಬ್ಯಾಗ್ ಅಂತ, ಚೆನ್ನಾಗಿರೋ ಬ್ಯಾಗ್ ಅಂತ ಹೇಳಿದ್ರು. ಏನೂ ಇಳಿಸಲ್ಲ. ನಾವು 200 ರೂಪಾಯಿಗೆ ತೊಗೊಂಬರ್ತೀನಲ್ಲ, ಆ ಬ್ಯಾಗೆ ಎಷ್ಟೋ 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 ಬೆಟರ್. ಏಕೆಂದರೆ ನೋಡಿ, ಇಷ್ಟು ಜಾಸ್ತಿ ಸ್ಪೇಸೇ ಇಲ್ಲ ಮಿಡಲಲ್ಲಿ. ನಾನು ಎಷ್ಟೊಂದು ತುಂಬ್ಕೊಂಬಂದಿದ್ದೆ ಅಂದರೆ ಇದೇ 10 kg ಇತ್ತು ಅನ್ಸುತ್ತೆ, ಅಷ್ಟು ತುಂಬ್ಕೊಂಬಂದಿದ್ದೆ ನಾನು. ಸೊ ಒಂದು ಲ್ಯಾಪ್ಟಾಪ್ ಇಟ್ಕೊಂಡಿದ್ದೆ, ಒಂದು ಲ್ಯಾಪ್ಟಾಪು, ನನ್ನ ಬೈಬಲ್ಲು, ಮತ್ತು ಇನ್ನೊಂದೇನೆಂದರೆ ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಏನಿರುತ್ತೆ ಅಂದರೆ ನಿಮ್ಮದು ಪಾಸ್ಪೋರ್ಟ್ ಆಗಿರಲಿ, ಮತ್ತು ಏರ್ಲೈನ್ ಟಿಕೆಟ್ಸು, ಮತ್ತು ಇನ್ನು DS 65 160, ಆಮೇಲೆ ಇದು I-20 ಎಲ್ಲ ನಿಮ್ಮ ಕೈಯಲ್ಲಿ ಇರಬೇಕು ಯಾವಾಗ ಬರುವಾಗ. ಏಕೆಂದರೆ ನೀವು ಯಾವಾಗ USA enter ಆಗ್ತಿರೋ ಇಮಿಗ್ರೇಷನ್ ಆಫೀಸ್ ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಾರೆ. ಸೊ ಆವಾಗ ಅವ್ರು ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೋ ಅಲ್ಲೂ ನೀವು ತೋರಿಸ್ಬೇಕಾಗುತ್ತೆ. ಅದಕ್ಕೆ ನಾನೆಲ್ಲ ಬ್ಯಾಕ್ ಪ್ಯಾಕಲ್ಲಿ ಇಟ್ಕೊಂಡಿದ್ದೆ ಈ ಬ್ಯಾಕಲ್ಲಿ. ಸೊ ಇದೇ ಒಂದು 10 kg ಇದೆ. ಸೊ ಆಮೇಲೆ ನಾನೊಂದು ಸ್ವಲ್ಪ ಪೆನ್ಸು ಮತ್ತು ಬುಕ್ಸು, ಆಮೇಲೆ ಕ್ರೀಮ್ಸ್ ಎಲ್ಲ ಇಟ್ಕೊಂಬಂದಿದ್ದೆ. ಆಮೇಲೆ ಏನು ಮಾಡಿದ್ದೆ ಅಂದರೆ ಇನ್ನೊಂದು ತಪ್ಪು, ಸೊ ಬ್ಯಾಕ್ ಪ್ಯಾಕಲ್ಲಿ ನಾವು ಇದು ಒಂದು ಬ್ಯಾಕ್ ಪ್ಯಾಕು ಮತ್ತು ಇದು ಚಿಕ್ಕ ಬ್ಯಾಗು ನಮ್ಮ ಕೈಯಲ್ಲಿರುತ್ತೆ. ಸೊ ನಾವು ತೊಗೊಂಡೋಗ್ಬೋದು ಲೈಕ್ ಫ್ಲೈಟಲ್ಲಿ ಹೋಗುವಾಗ. ಅವೆರಡು ಬ್ಯಾಗು ದೊಡ್ಡ ಬ್ಯಾಗು ಅವರು ಲಗೇಜಲ್ಲಿ ಹಾಕ್ತಾರೆ. ಸೊ ಅದಕ್ಕೆ ಲಗೇಜ್ ಬ್ಯಾಗ್ ಅಂತಾರೆ. ಸೊ ಈ ಬ್ಯಾಗಲ್ಲಿ ನಾವೇನು ಇಟ್ಕೊತೀವೋ ಫುಲ್ಲು ಚೆಕ್ ಮಾಡ್ತಾರೆ, ನಮ್ಮ ಫುಲ್ ಬಾಡಿ ಸ್ಕ್ಯಾನ್ ಮಾಡಿ ಮತ್ತು ಇದು ಸ್ಕ್ಯಾನ್ ಮಾಡ್ತಾರೆ. ಸೊ ಇದರಲ್ಲಿ ಏನು ಸ್ಟೀಲ್ ಐಟಮ್ಸ್ ಇಟ್ಕೊಬಾರ್ದು, ಆಮೇಲೆ ಟೇಪ್ ಥರ ಎಲ್ಲ ಇಟ್ಕೊಬಾರ್ದು, ಆಮೇಲೆ ಏನು ಲೈಕ್ ಡ್ರಿಂಕ್ಸ್ ಆಗಿರಲಿ, ಆಮೇಲೆ ಏನು ಎಣ್ಣೆ ಅದೆಲ್ಲ ಇಟ್ಕೊಬಾರ್ದು. ಬರೀ ಕ್ಲೋತ್ಸು, ಶೂಸು, ಆಮೇಲೆ ಬುಕ್ಸು, ಆಮೇಲೆ ಫೋನ್ಸು ಆ ಥರ ಎಲ್ಲ ಇಟ್ಕೊಬೋದು ಅಷ್ಟೇ. ಲ್ಯಾಪ್ಟಾಪ್ಸ್ ಆ ಥರ ಬೇರೆ ಅದು ಇಟ್ಕೊಬಾರ್ದು. ನಾನೇನು ಮಾಡಿದ್ದೆ, ಸೊ ಪಿಂಪಲ್ ರಿಮೂವಲ್ ಬರುತ್ತೆ ಗೊತ್ತಾ, ಅದು ಲೈಕ್ ಸ್ಟೀಲ್ ಒಂದು ಪಿಂಪಲ್ ರಿಮೂವಲ್, ಸೊ ಅದನ್ನು ಇಟ್ಕೊಂಡಿದ್ದೆ. ಆಮೇಲೆ ಒಂದು ಟೇಪ್ ಇಟ್ಕೊಂಡಿದ್ದೆ, ಟೇಪು ಅದು ಬ್ಲ್ಯಾಕ್ ಟೇಪ್ ಬರುತ್ತಲ್ಲ ಅದನ್ನು ಇಟ್ಕೊಂಡಿದ್ದೆ. ಸುಮ್ಮನೆ ಏನೋ ಯೂಸ್ ಆಗ್ಬೋದಾ ಅಂತ ಇಟ್ಕೊಂಡಿದ್ದೆ. ಸೊ ಅದನ್ನು ಎಲ್ಲ ಸ್ಕ್ಯಾನ್ ಮಾಡಿದಾಗ ಅದೆರಡು ಕಾಣಿಸ್ತು. ಸೊ ಅದನ್ನು ರಿಮೂವ್ ಮಾಡಿಸ್ಬಿಟ್ಟೆ, ಅಲ್ಲೇ ಎಸ್ಬಿಟ್ರು. ಅಯ್ಯೋ ಅಂದ್ಕೊಂಡು ಬಂದೆ, ತಗೊಂಬರ್ಬಾರ್ದಾಗಿತ್ತು ಅಂತ. ಮೇನ್ ಸ್ಟೀಲ್ ಐಟಮ್ಸ್ ಏನೂ ಇಟ್ಕೊಂಬರ್ಬೇಡಿ ಇವೆರಡು ಬ್ಯಾಗಲ್ಲಿ. ಮೇನ್ ಇವೆರಡು ಬ್ಯಾಗಲ್ಲಿ ಸ್ಟೀಲ್ ಐಟಮ್ಸ್ ಏನು ಇಟ್ಕೊಂಬರ್ಬೇಡಿ, except your laptops, phones, like charger, ಆಮೇಲೆ ಅದೇ. ಆಮೇಲೆ ಇನ್ನೊಂದೇನೆಂದರೆ, ಈ ಥರ ಇಷ್ಟು ದೊಡ್ಡ ವ್ಯಾಸ್ಲಿನೆಲ್ಲ ಈ ಬ್ಯಾಗಲ್ಲಿ ಇಟ್ಕೊಂಬರಕ್ಕೆ ಹೋಗಬೇಡಿ. ಬೇಕಂದರೆ ಆ ದೊಡ್ಡ ಬ್ಯಾಗಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಮೋರ್ ದ್ಯಾನ್, ನೋಡಿ, ಇದ್ರದ್ದು 200 ಗ್ರಾಮ್ಸ್ ಇದೆ. So more than 200 grams allow ಮಾಡಲ್ಲ. ಆಮೇಲೆ ಓನ್ಲಿ ಚಿಕ್ಕದು ಅಲೌ ಮಾಡ್ತಾರೆ, ಆದರೆ 200 ಗ್ರಾಮ್ಸ್ ಮೇಲೆ ಅಲೌ ಮಾಡಲ್ಲ ಇದು ವ್ಯಾಸ್ಲಿನೆಲ್ಲ. ಸೊ ನಂದು ಬಿಸಾಕಿದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ ಎಕ್ಸ್ಪೀರಿಯನ್ಸ್ ಏನೇನು ಆಗಿದೆಯೋ ಅದನ್ನು. ಸೊ ಅಷ್ಟೇ, ಇನ್ನೇನು ಇಟ್ಕೊಂಡಿರಲಿಲ್ಲ. ಒಂದು ಸ್ವಲ್ಪ ಇನ್ನು ಬೇಕಾಗಿದ್ದ ಕ್ಲೋತ್ಸ್ ಎಲ್ಲ ಇದ್ರಲ್ಲಿ ಇಟ್ಕೊಂಡಿದ್ದೆ. ಜಾಸ್ತಿ ಐಟಮ್ಸ್ ಇಟ್ಕೊಳಕ್ಕಾಗಲ್ಲ. ಆಲ್ಮೋಸ್ಟ್ ಇದು ಎಲ್ಲ ವೆಯ್ಟ್ ಲಿಮಿಟ್ ಬಂದು 10 kgs ಅಷ್ಟೇ. ಸೊ 10 kgs ಇನ್ನಿಷ್ಟು ಬರುತ್ತೆ. ಸೊ ಒಂದು 10-15 ಡ್ರೆಸ್ಸಸ್ ಇಟ್ಕೊಂಡ್ರೆ ಫುಲ್ ಆಗಿಬಿಡುತ್ತೆ ಇದು. ಸೊ ಇದು ನಾನು ಡ್ರೆಸ್ಸಸ್ ಇಟ್ಕೊಂಡಿದ್ದೆ. ಸೊ ಇದರಲ್ಲಿ ಎಲ್ಲ ಲ್ಯಾಪ್ಟಾಪು ಅದೆಲ್ಲ ಇಟ್ಕೊಂಡಿದ್ದೆ. ಮುಗೀತು ಅಷ್ಟೇ. ಇನ್ನೇನು ಬೇಕು ಮನುಷ್ಯನಿಗೆ, ಸಾಕಲ್ವಾ? <laughs> ಸೊ ಇಷ್ಟು ನಂದು ಲೈಕ್ ಲಗೇಜ್ ಬ್ಯಾಗಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you, bye bye, see next video, bye.